ಕೈಗಾರಿಕೆಗಳ ತ್ವರಿತ ಅಭಿವೃದ್ಧಿ, ರಫ್ತು ಅವಕಾಶ ಮತ್ತು ಉತ್ಪಾದನಾ ನೆಲೆಯ ವಿಸ್ತರಣೆಗಳಿಂದಾಗಿ ಭಾರತದ ಅಲ್ಯೂಮಿನಿಯಂ ಅಚ್ಚು ಉದ್ಯಮ ಕ್ಷೇತ್ರದಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ. ಕುಶಲಕರ್ಮಿಗಳ ಲಭ್ಯತೆ ಮತ್ತು ಉತ್ತಮ ಮೂಲ ಸೌಕರ್ಯಗಳು ಇದಕ್ಕೆ ಕಾರಣವಾಗಿವೆ. ದೇಸಿ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಕರ್ನಾಟಕ ಮಹತ್ವದ ಪಾತ್ರ ವಹಿಸಬಲ್ಲದು ಎಂದು Aluminium Extrusion Manufacturers Association of India ಹೇಳಿದೆ. ಎಎಲ್ಇಎಂಎಐ ಮೊದಲ ಬಾರಿಗೆ ಗಣಿ ಸಚಿವಾಲಯದ ಜೆಎನ್ಎಆರ್ಡಿಡಿಸಿ, ಸಣ್ಣ ಮತ್ತು ಮಧ್ಯಮ ಪ್ರಮಾಣದ ಉದ್ಯಮಗಳ ಸಚಿವಾಲಯಗಳ ಸಹಯೋಗದಲ್ಲಿ ಅಲ್ಯೂಮೆಕ್ಸ್ ಪ್ರದರ್ಶನವನ್ನು ಆಯೋಜಿಸಿದೆ. ನವದೆಹಲಿಯಲ್ಲಿ ಸೆಪ್ಟೆಂಬರ್ ಹತ್ತರಿಂದ ಹದಿಮೂರರ ನಡುವೆ ಈ ಪ್ರದರ್ಶನ ನಡೆಯಲಿದ್ದು, ಇನ್ನೂರು ಪ್ರದರ್ಶಕರು ಭಾಗವಹಿಸಲಿದ್ದಾರೆ. ಸುಮಾರು ಹನ್ನೆರಡು ಸಾವಿರ ಗ್ರಾಹಕರು ಇದಕ್ಕೆ ಭೇಟಿ ನೀಡುವ ನಿರೀಕ್ಷೆ ಇದೆ. ಹಿಂಡಾಲ್ಕೋ, ವೇದಾಂತ ಕಂಪನಿಗಳು ಇದಕ್ಕೆ ಕೈಜೋಡಿಸಿವೆ. ಕರ್ನಾಟಕದಲ್ಲಿ ಅಲ್ಯೂಮಿನಿಯಂ ಅಚ್ಚು ಉದ್ಯಮ ವೇಗವಾಗಿ ಬೆಳೆಯುತ್ತಿದೆ. ಬೆಂಗಳೂರಿನಲ್ಲಿರುವ ಜಿಂದಾಲ್ ಅಲ್ಯೂಮಿನಿಯಂ ಲಿಮಿಟೆಡ್ ಭಾರತದ ಅತಿದೊಡ್ಡ ಅಲ್ಯೂಮಿನಿಯಂ ಆಧಾರಿತ ಕಂಪನಿಯಾಗಿದೆ. ಪ್ರಮುಖ ಕಂಪನಿಗಳಾದ ಹಿಂಡಾಲ್ಕೋ ಮತ್ತು ಬೋರೋಕಾ ಗ್ರೂಪ್ ಸಹ ಬೆಂಗಳೂರಿನಲ್ಲಿ ಉತ್ಪಾದನಾ ಸೌಲಭ್ಯಗಳನ್ನು ಹೊಂದಿವೆ. ಅಲ್ಲದೆ ನಿರ್ಮಾಣ, ಎಲೆಕ್ಟ್ರಿಕ್ ಮೊಬಿಲಿಟಿ, ಏರೋಸ್ಪೇಸ್, ನವೀಕರಿಸಬಹುದಾದ ಇಂಧನ ಮತ್ತು ಗ್ರಾಹಕ ಬಳಕೆಯ ಕ್ಷೇತ್ರದಲ್ಲಿ ಅನೇಕ ಸಣ್ಣ ಮತ್ತು ಅತಿ ಸಣ್ಣ ಅಲ್ಯೂಮಿನಿಯಂ ಅಚ್ಚು ಉತ್ಪಾದನಾ ಕಂಪನಿಗಳು ಇಲ್ಲಿ ಹೇರಳವಾಗಿವೆ. ಸ್ಮಾರ್ಟ್ ಸಿಟಿ ಮಿಷನ್, ಅಗ್ಗದ ವಸತಿ ಮತ್ತು ಸ್ವಚ್ಛ ಇಂಧನದಂತಹ ಕಾರ್ಯಕ್ರಮಗಳು ಈ ಕ್ಷೇತ್ರದ ಬೆಳವಣಿಗೆಗೆ ಕೊಡುಗೆ ನೀಡಿವೆ. ನಗರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಎಎಲ್ಇಎಂಎಐ ಅಧ್ಯಕ್ಷರಾದ ಜಿತೇಂದ್ರ ಚೋಪ್ರಾ ಅವರು, ಉತ್ಪಾದನಾ ಸಾಮರ್ಥ್ಯ, ತಂತ್ರಜ್ಞಾನ ಮತ್ತು ರಫ್ತು ಅವಕಾಶಗಳಂತಹ ಅನುಕೂಲಕರ ಅಂಶಗಳಿಂದಾಗಿ ಕರ್ನಾಟಕ ಅಲ್ಯೂಮಿನಿಯಂ ಅಚ್ಚು ಕ್ಷೇತ್ರದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿದೆ. ದೇಶೀಯ ಪೂರೈಕೆ ಮತ್ತು ಅಂತಾರಾಷ್ಟ್ರೀಯ ರಫ್ತು ಬೇಡಿಕೆಗಳಿಗೆ ಕರ್ನಾಟಕ ಮಹತ್ವದ ಪಾತ್ರ ವಹಿಸಬಲ್ಲದು. ಅಲ್ಯೂಮೆಕ್ಸ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತೈದು ಪ್ರದರ್ಶನದ ಮೂಲಕ ಕರ್ನಾಟಕದ ಸಾಮರ್ಥ್ಯಗಳನ್ನು ಮನದಟ್ಟು ಮಾಡಿ ಪರಸ್ಪರ ಸಹಯೋಗಗಳಿಗೆ ವೇದಿಕೆ ಕಲ್ಪಿಸಿದ್ದೇವೆ ಎಂದು ತಿಳಿಸಿದರು. ಭಾರತದ ಅಲ್ಯೂಮಿನಿಯಂ ಅಚ್ಚು ಮಾರುಕಟ್ಟೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂರು ಪಾಯಿಂಟ್ ಐವತ್ತೊಂದು ಶತಕೋಟಿ ಡಾಲರ್ಗಳಷ್ಟಿದ್ದು, ವಾರ್ಷಿಕವಾಗಿ ಶೇಕಡ ನಾಲ್ಕು ಪಾಯಿಂಟ್ ಐದರಷ್ಟು ವೇಗದಲ್ಲಿ ಬೆಳೆಯುತ್ತಿದೆ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಈ ಕ್ಷೇತ್ರ ನಾಲ್ಕು ಪಾಯಿಂಟ್ ಅರವತ್ತೊಂದು ಶತಕೋಟಿ ಡಾಲರ್ ತಲುಪುವ ನಿರೀಕ್ಷೆ ಇದೆ. ಈ ಮಾರುಕಟ್ಟೆಯಲ್ಲಿ ಉತ್ತರ ಭಾರತ ಮುಂಚೂಣಿಯಲ್ಲಿದ್ದರೂ ದಕ್ಷಿಣದಲ್ಲಿ ಕರ್ನಾಟಕವನ್ನು ಅಭಿವೃದ್ಧಿಯ ಪ್ರಮುಖ ಪ್ರದೇಶವಾಗಿ ಗುರುತಿಸಲಾಗುತ್ತಿದೆ. ಆದರೆ ಹೆಚ್ಚುತ್ತಿರುವ ಕಚ್ಚಾ ವಸ್ತುಗಳ ಬೆಲೆ, ಜಾಗತಿಕ ಬೆಳವಣಿಗೆಗಳು, ಹೆಚ್ಚುತ್ತಿರುವ ಇಂಧನ ಬೆಲೆ ಮತ್ತು ಅಮೆರಿಕ ಭಾರತದ ಅಲ್ಯೂಮಿನಿಯಂ ಉತ್ಪನ್ನಗಳ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿರುವುದು ಪ್ರತಿಕೂಲವಾಗಿ ಪರಿಣಮಿಸಿದೆ. ಇದು ಭಾರತದ ರಫ್ತು ಸಾಮರ್ಥ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ ಎಂದರು.
Aluminum is the metal And aluminum extrusion. We are belongs to the association which are uh, producing extrusion products, section and profiles. Day to day, from morning you wake up and uh, in uh, midnight you sleep, you touch our product in every thirty minutes. When you wake up, you knock the washroom, you will uh, see our products in your furniture or in your uh, bath cubicle or in your almara, in your furniture. Then you come to your bedroom or uh, your kitchen or your drawing room or your main gate. And when you uh, come out of the house for the work or in office or for business, you take a scooter or car or metro or bus, you will feel our product, you will touch our product. And uh, not only the product which you are using, but in your electronic appliances, besides all that you are using our product, our product is used by every industry almost, for machinery manufacturer or for aviation industry, for defense industry, for ISRO, for rocket, everywhere. There is just uh, some alloys which are using different industries. So the aluminum extrusion industry is very spread industry, very vast industry, and uh, useful industry for the economy and for the G D P development. We are coming to this exhibition to showcase our products to the people of the India, that what our industry is manufacturing, what we are doing, what products are available. Because the Indian capacity of the production, almost five hundred manufacturers are throughout the India. Almost fifty percent of the plants are our board, our member in our uh, L M I, Aluminum Manufacturers Association of India. Our installed capacity is almost three million ton. Not the point. Our installed capacity is almost three million ton, but our capacity are using only half, one point five or one, uh, two million ton. So where is the rest one point five millions are coming?